ನಮ್ಮ ಗ್ರಾಮಕ್ಕೆ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿಯನ್ನು ಅನಾವರಣ ಮಾಡಿದ ಗಣ್ಯಾತಿ ಗಣ್ಯರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಸಮಸ್ತ ಜನತೆಗೆ ನಮ್ಮ ಗ್ರಾಮದ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇದರ ಜೊತೆಗೆ ನಾವು ಈ ಫ್ಲೆಕ್ಸ್ಗಳಾಕಿದಾಗ ನೋಡಿದೆ, ಮುತ್ಕೂರಿಂದ ನಮ್ಮೂರವರೆಗೂ ಫ್ಲೆಕ್ಸ್ಗಳು ಹಾಕಿದ್ದಾರೆ. ಒಂದು ಛತ್ರಪತಿ ಶಿವಾಜಿ, ಟಿಪ್ಪು ಸುಲ್ತಾನ್, ರಾಜಋಷಿ ನಾಲ್ಮಡಿ ಕೃಷ್ಣರಾಜ ಒಡೆಯರ್, ಬಸವಣ್ಣನವರು, ಪೆರಿಯಾರ್ ರಾಮಸ್ವಾಮಿಯವರು, ಇಂಥ ಸಾಹು ಮಹಾರಾಜ್, ಇಂಥ ಗಣ್ಯಾತಿ ಗಣ್ಯಂತ ವ್ಯಕ್ತಿಗಳನ್ನು ಇವತ್ತು ಫ್ಲೆಕ್ಸ್ಗಳಲ್ಲಿ ತಾವು ಕಾಣ್ಬೋದು. ನಾನು ಅನ್ಕೊಂಡೆ ಏನು ಇವರು ಫ್ಲೆಕ್ಸ್ಗಳೆಲ್ಲ ಹಾಕಿದ್ದಾರೆ ಅಂತ. ಈ ಎಲ್ಲ ಮಹನೀಯರು ಬಸವಣ್ಣ, ಗಾಂಧೀಜಿ, ಪೆರಿಯಾರ್ ರಾಮಸ್ವಾಮಿ, ನಾಲ್ಮಡಿ ಕೃಷ್ಣರಾಜ ಒಡೆಯರ್, ಸಾಹು ಮಹಾರಾಜ್, ಗೌತಮ ಬುದ್ಧ, ಇವರೆಲ್ಲರ ಸಿದ್ಧಾಂತ, ಆದರ್ಶ, ತತ್ವ, ಅವರಲ್ಲಿರ್ತಕ್ಕಂಥ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡು ತನ್ನ ಜೀವನ ಶೈಲಿಯಲ್ಲಿ ಜಗತ್ತಿಗೆ ಒಬ್ಬ ವ್ಯಕ್ತಿ ಅಂದ್ರೆ ಯಾಗಿರ್ಬೇಕು ಅಂತ ತೋರಿಸ್ಕೊಟ್ಟಂತ ಮಹಾನ್ ಭಾವ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇಷ್ಟು ಜನರಲ್ಲಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಆ ಬಾಬಾ ಸಾಹೇಬ ಅಂಬೇಡ್ಕರ್ ಅವರಿದೆ. ಅವರು ನಮ್ಮ ದೇಶಕ್ಕೆ ಒಂದು ಅದ್ಭುತವಾದ, ಜಗತ್ತಿಗೆ ಆದರ್ಶಪ್ರಾಯವಾದ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಮೇರು ವ್ಯಕ್ತಿ. ಅಂತ ಒಂದು ವ್ಯಕ್ತಿಯ ಜನ್ಮ ದಿನಾಚರಣೆ ಮತ್ತು ಪುತ್ಲಿ ಅನಾವರಣವನ್ನ ನಾವು ಈ ಗ್ರಾಮದಲ್ಲಿ ನಮ್ಮ ಗ್ರಾಮದ ಎಲ್ಲ ಮುಖಂಡರು, ನಮ್ಮ ಗೋಪಾಲಪ್ಪನವ್ರು ಇರ್ಬೋದು, ರಾಜಣ್ಣ ಇರ್ಬೋದು, ಎಲ್ಲ ಮಧು ಇರ್ಬೋದು, ನಮ್ಮ ಸೋಮಶೇಖರ್ ಇರ್ಬೋದು, ನಲ್ಲಪ್ಪನವ್ರು ಇರ್ಬೋದು, ಮುನಿಯಲ್ಲಪ್ಪನವ್ರು ಇರ್ಬೋದು, ಬಾಬು ಅವ್ರು ಇರ್ಬೋದು, ಕೆಲವರು ಹೆಸರುಗಳು ಹೇಳದೇ ಇದ್ರೆ ತಪ್ಪು ತಿಳ್ಕೊಬೇಡ್ರಿ. ಎಲ್ಲ ಶ್ರಮಪಟ್ಟು ಈ ಒಂದು ಗ್ರಾಮದಲ್ಲಿ ಪುತ್ಲಿ ಅನಾವರಣ ಮಾಡಬೇಕು ಅನ್ನೋ ಒಂದು ಮನಸ್ಸಿಚ್ಛೆಯಿಂದ ಸ್ವಾಮೀಜಿಗಳನ್ನು ಕರೆಸಿ ಇವತ್ತು ಅನಾವರಣ ಮಾಡಿಸಿದ್ದಾರೆ. ಅವರೆಲ್ಲರಿಗೆ ನಾನು ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದರ ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಅವರ ಇವತ್ತು ಬಹಳಷ್ಟು ಕಾರ್ಯಕ್ರಮಗಳಿದೆ. ಅವರಿಗೆ ಕರಗ ಬಹಳಷ್ಟು ಕಾರ್ಯಕ್ರಮಗಳು ಹೊಸಕೋಟೆ ಭಾಗದಲ್ಲಿ ಬಹಳಷ್ಟಿದೆ. ಆದರೂ ಸಹ ಅವರ ಬಿಡುವಿಲ್ಲದ ವೇಳೆಯಲ್ಲಿ ಮೊದಲನೇದಾಗಿ ನಮ್ಮೂರಿಗೆ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕರ್ನಾಟಕದಲ್ಲಿ ಆದರ್ಶಪ್ರಾಯವಾದ ಮೌಲ್ಯಗಳೇ ಇಲ್ಲದಿರ್ತಕ್ಕಂಥ ರಾಜಕಾರಣದಲ್ಲಿ ಆದರ್ಶಪ್ರಾಯರಾಗಿ ರಾಜಕಾರಣಿ ಯಾರಾದರೂ ಇದ್ರೆ ಇವತ್ತಿನ ದಿವಸದಲ್ಲಿ ಬೆರಳೆಣಿಕೆ ಅಷ್ಟೇ ನಮ್ಮ ಶರತ್ ಬಚ್ಚೇಗೌಡರು. ಅಂಥವರು ಇವತ್ತು ಬಂದು ನಮ್ಮ ಗ್ರಾಮಕ್ಕೆ ನಮ್ಮ ಮಾತಿಗೆ ಹೋಗೊಟ್ಟು, ನಮ್ಮೆಲ್ಲ ಮುಖಂಡರ ಮಾತಿಗೆ ಹೋಗೊಟ್ಟು ಇವತ್ತು ಬಂದು ಪುತ್ಲಿ ಅನಾವರಣವನ್ನು ಮಾಡಿದ್ದಾರೆ. ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.